ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು ನಾನು ತುಳಸಿ ಕ್ಷೇತ್ರ ಅನ್ನೋ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ಮಹಾತ್ಮನ ದೇವಸ್ಥಾನ ಇದೆ, ಆಮೇಲೆ ದೊಡ್ಡಮ್ಮ ಚಿಕ್ಕಮ್ಮನ ದೇವಸ್ಥಾನ ಇದೆ, ಪ್ರತ್ಯಂಗಿನಿ ದೇವರು ಇದೆ. ಆಮೇಲೆ ಇಲ್ಲಿ ಹೊಸ್ದಾಗಿನ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ, ನೀವು ನೋಡ್ಬೋದು. ಇಲ್ಲೂ ನಾನು ಏನಕ್ಕೆ ಬಂದಿದ್ದೀನಿ ಅಂತಂದರೆ ಮಡ್ಲಕ್ಕಿ ಕೊಡೋಕೆ ಬಂದಿದ್ದೀನಿ ದೊಡ್ಡಮ್ಮ ಚಿಕ್ಕಮ್ಮನವ್ರಿಗೆ. ಇಲ್ಲಿ ಆಮೇಲೆ ಶಾಸ್ತ್ರ ಹೇಳ್ತಾರೆ, ಅಂದರೆ ಕವಡೆದು ಶಾಸ್ತ್ರ ಹೇಳ್ತಾರೆ ಗುರುಗಳು. ಅವ್ರು ಬಂದು ಟೀಚರ್ ಕೆಲ್ಸಕ್ಕೆ ಹೋಗ್ತಾರೆ, ಅವರು ಶಾಸ್ತ್ರ ಹೇಳ್ತಾರೆ. ಅಂದರೆ ಅದು ಮಾಡಿಸ್ಕೊಡ್ತೀವಿ ಇದು ಮಾಡಿಸ್ಕೊಡ್ತೀವಿ ಅಂತ ಏನಲ್ಲ, ನೀವೇನಾರು ಅಂದ್ಕೊಂಡಿರೋ ಕೆಲಸ ಆಗುತ್ತೋ ಆಗೋಲ್ವೋ, ಎಷ್ಟು ದಿವ್ಸದಲ್ಲಿ ಆಗುತ್ತೆ ಅನ್ನೋದು ಹೇಳ್ತಾರೆ. ತುಂಬಾ ಚೆನ್ನಾಗಿ ಹೇಳ್ತಾರೆ. ನಾನು 4-5 ಸಲ ಬಂದೋಗಿದ್ದೀನಿ, ನನ್ನ ಕೆಲಸ ಆಗಿರೋದಕ್ಕೆ ನಾನು ಮಡ್ಲಕ್ಕಿ ಕೊಡೋಕೆ ಬಂದಿದ್ದೀನಿ. ನಾನೊಂದು 2-3 ಕೆಲ್ಸಕ್ಕೆ ಬಂದಿದ್ದೆ, ನಂಗೆ ಅದು 100% ಅಲ್ಲ 200% ಅವ್ರು ಹೇಳಿರೋ ಟೈಮ್ಗೆ ಆಗಿದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ಆಂಟಿಯವ್ರದ್ದು ಅವ್ರದ್ದು ಏನೋ ಒಂದು ಜಮೀನ್ದು ಮಾತಾಡಬೇಕಾಯ್ತಂತೆ, ಅದಕ್ಕೆ ಅವ್ರ ಜೊತೆ ಇವತ್ತು ಬಂದಿದ್ದೀನಿ. ನೀವು ಯಾರಾದರೂ ಏನಾದರೂ ಆಗಬೇಕು ಅಂತ ಏನಾದ್ರು ಅಂದ್ಕೊಂಡಿದ್ದು ಯಾರನ್ನು ಕೇಳಬೇಕು ಅಂತಂದರೆ ಇಲ್ಲಿ ಬಂದು ಕೇಳಿ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಇಲ್ಲಿ ಅದನ್ನು ಮಾಡಿಸ್ಕೊಡ್ತೀವಿ ಇದನ್ನು ಮಾಡಿಸ್ಕೊಡ್ತೀವಿ, ಅದು ಆ ಥರ ಯಂತ್ರ ಆ ಥರ ಪೂಜೆ ಅಂತ ಏನೂ ಹೇಳಲ್ಲ, 1 ರೂಪಾಯಿ ತೊಗೊಳಲ್ಲ. ನೀವು ಬರುವಾಗ ದೀಪದೆಣ್ಣೆ ನಿಮ್ಮ ಕೈಲಿ ಎಷ್ಟಾಗುತ್ತೋ, 1/4 kg, ಅರ್ಧ kg, 1 kg ಅದು ನಿಮ್ಮಿದು, ಒಂದು 5 ನಿಂಬೆಹಣ್ಣು ಇಷ್ಟು ತೊಗೊಂಬರ್ಬೇಕು. 1 ರೂಪಾಯಿಯೂ ಅವ್ರು ತೊಗೊಳಲ್ಲ. ಅದನ್ನ ಟೋಕನ್ ಕೊಡ್ತಾರೆ, ಬಂದು ಟೋಕನ್ ತೊಗೊಂಡೋಗಿ ಒಳಗೋದ್ರೆ ಹೇಳ್ತಾರೆ ಏನು ಕೆಲ್ಸದ ಮೇಲೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅದನ್ನು ಕೇಳಿ ಆಗುತ್ತೋ ಆಗಲ್ವ ಅಂತ ಹೇಳ್ತಾರೆ. ಅಮ್ಮ ದೊಡ್ಡಮ್ಮ ಚಿಕ್ಕಮ್ಮನ ದೇವರಿದೆ, ಅಲ್ಲಿ 1 ರೂಪಾಯಿ ಕಾಣಿಕೆ ಅಮ್ಮನ ಪಾದಕ್ಕೆ ಇಕ್ಬಿಟ್ಟು ನೀವು ಹರಕೆ ಏನಾದ್ರು ಕಟ್ಕೊಬೋದು. ನಿಮ್ಮ ಕೆಲಸ ಆದಮೇಲೆ ಬಂದು ಪೂಜೆ ಮಾಡಿಸ್ತೀನಿ, ಮಡ್ಲಕ್ಕಿ ಕೊಡ್ತೀನಿ, ಬಳೆ ಕೊಡ್ತೀನಿ, ಪ್ರಸಾದ ಮಾಡಿಸ್ತೀನಿ, ಏನು ಅನಿಸುತ್ತೋ ನಿಮ್ಮ ಮನ್ಸಿಗೆ ಆ ಟೈಮ್ಗೆ ಅದು ನೀವು ಅಂದ್ಕೊಂಡು ಮುಕ್ಕೊಂಡೋಗಿ ನಿಮ್ಮ ಕೆಲಸ ಆದಮೇಲೆ ಬಂದು ಹರಕೆ ತೀರ್ಸೋದು. ಈ ಥರ ಇಲ್ಲಿ ವಾಡಿಕೆ ಇದೆ. ಆಮೇಲೆ ಯಾವ ಯಾವ ವಾರ ಹೇಳ್ತಾರೆ ಇಲ್ಲಿ ಅಂತ ಅಂದರೆ ಬುಧವಾರ, ಶುಕ್ರವಾರ, ಭಾನುವಾರ ಹೇಳ್ತಾರೆ. ಬುಧವಾರ ಬಂದು ಸಂಜೆ, ಎಲ್ಲನೂ ಸಂಜೆ ಟೈಮ್ ಹೇಳೋದು. ಭಾನುವಾರ ಮಾತ್ರ 10 ಗಂಟೆಗೆ ಹೇಳ್ತಾರೆ, 8 ಗಂಟೆಗೆ ಟೋಕನ್ ಬರಬೇಕು. ನಾವು ಇವತ್ತು ಬಂದಿದ್ದೀವ, ನಮ್ಗೆ ಆಗಲೇ 7-8 ಟೋಕನ್ ಸಿಕ್ಕೈತೆ. ಅಂದರೆ ಒಬ್ರೊಬ್ರು ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಕಾಲು ಗಂಟೆ, ಒಂದು 15ರಿಂದ 20 ನಿಮಿಷ ತಾಂತಾರೆ ಒಳಗೋದ್ಮೇಲೆ ಆಚೆಗೆ ಬರೋದಕ್ಕೆ, ಆದ್ದರಿಂದ ಲೇಟಾಗುತ್ತೆ. ಭಾನುವಾರ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಬುಧವಾರ ಸಂಜೆ VIPದು ದರ್ಶನ ಇರುತ್ತೆ. ಅಂದರೆ ಅದು ನನಗೆ ಈ ಥರ 2 ಅವರ್ 3 ಅವರ್ ಬರೋಕ್ಕಾಗಲ್ಲ, ತುಂಬ ದೂರದಿಂದ ಬರ್ತೀನಿ ಅನ್ನೋರು ಬರ್ಬೋದು. ಅಮಾವಾಸ್ಯೆ ಪೌರ್ಣಮಿಗೂ ಅಷ್ಟೇ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ, ಪ್ರತ್ಯಂಗಿನಿ ಹೋಮ ಮಾಡ್ತಾರೆ. ಅದಕ್ಕೆ ಮೆಣಸಿನ್ಕಾಯಿ ಮೆಣಸುಕಾಳು ತಂದ್ಕೊಟ್ಟು ಹೋಗ್ಬೋದು. ಇಲ್ಲ ಪೂಜೆಗೂ ನಾವು ಬರ್ಬೋದು, ಇಲ್ಲ ಬರೋಕ್ಕಾಗಲ್ಲ ಅಂದರೆ ಒಂದು ದಿವಸ ಮುಂಚೆ ಅಮಾವಾಸ್ಯೆ ಮುಂಚೆನೇ ನಾವು ತಂದು ಕೊಟ್ಟು ಹೋಗ್ಬೋದು. ಆಮೇಲೆ ತಪ್ಪ ಅಂತ ಅಂದರೆ ಇದು KBD ಬರುತ್ತಲ್ಲ, ಅಂದರೆ ದಾಬಸ್ಪೇಟೆಗೆ ಹೋಗೋ ರೋಡು, ತುಮಕೂರು ಟೋಲ್ ಬರುತ್ತಲ್ಲ, ಸ್ವಲ್ಪ ಮುಂದೆ ಬಂದರೆ ಹುಳ್ಳಳ್ಳಿ ಅಂತ ಊರು ಬರುತ್ತೆ. ಒಂದು ಸ್ವಲ್ಪ ಒಂಚೂರು ಮುಂದೆ ಬಂದ್ರೇ ಕಾಣಿಸುತ್ತೆ ರೋಡ್ಗೆ ನಿಮ್ಗೆ ಈ ದೇವಸ್ಥಾನ ಕಾಣಿಸುತ್ತೆ ನೋಡಿ. ಇದೇ ಮೇನ್ ರೋಡು. ಅಂದರೆ ಈ ಕಡೆಯಿಂದ ನಾವು ಬರ್ತೀವಿ ಅಂತ ಅಂದರೆ ದಾಬಸ್ಪೇಟೆಗೆ ಹೋಗೋ ರೋಡಲ್ಲಿ ಹಿಂಗೆ ಒಳಗೆ ಬರಬೇಕು, KBD ಆಪೋಸಿಟೇ ಬರುತ್ತೆ ಹುಳ್ಳಳ್ಳಿ. ಹಾಗೆ ಬಂದರೆ ರೋಡ್ ಸೈಡ್ಗೆ ಈ ದೇವಸ್ಥಾನ ಕಾಣಿಸುತ್ತೆ.
ಆಮೇಲೆ ಟೋಕನ್ ತೊಗೊಂಡ್ಲೇಬೇಕು. ಆಮೇಲೆ ನಾವು ಬಂದ್ಬಿಟ್ಟು ಹೇಳ್ಬಿಟ್ಟು ಹೋದರೆ ಹಂಗೇನಿಲ್ಲ, ನಾವು ಇಲ್ಲಿದ್ದೇ ಟೋಕನ್ ತೊಗೊಬೇಕು. ಅದಕ್ಕೋಸ್ಕರ ಆದರೂ ಟೋಕನ್ಗೋಸ್ಕರ ಆದರೂ ನಾವು ಬೇಗ ಬರಬೇಕು. ನಿಮ್ಗೆ ಏನಾರು ಆಗಬೇಕು ಕೆಲಸ ಅಂದ್ಕೊಂಡಿದ್ದೀವಿ, ಎಷ್ಟು ದಿವ್ಸದಲ್ಲಿ ಆಗುತ್ತೋ ಆಗುತ್ತೋ ಇಲ್ವೋ ಅನ್ನೋದಕ್ಕೆ ಬಂದು ನೀವು ಕೇಳ್ಕೊಂಡು ಹೋಗ್ಬೇಕು. ಯಾಕಂದರೆ ನನಗೆ ಒಳ್ಳೇದಾಗಿದೆ, ನಾನು ನಂಬಿದ್ದೀನಿ ಅಮ್ಮನ. ಎಷ್ಟು ಎಂಥ ಕಷ್ಟದಲ್ಲಿ ನಾನು ಬಂದಾಗ ಅಮ್ಮ ಕೈ ಹಿಡ್ದವಳೆ ಅನ್ನೋದು ನನಗೆ ಗೊತ್ತು. ಆಗಿರೋದಕ್ಕೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದ್ರ ಬಿಟ್ಟರೆ ಇನ್ನೇನಿಲ್ಲ. ಇಲ್ಲಿ ಯಾವುದೇ ಥರದ್ದು ಅಂದರೆ ಮಾಟ ಮಂತ್ರ ಆ ಥರ ಏನೂ ಇಲ್ಲಿ ಇಲ್ಲ. ಬರೀ ಆಗುತ್ತೋ ಆಗಲ್ವೋ ಕವಡೆ ಶಾಸ್ತ್ರ ನೋಡಿ ಹೇಳ್ತಾರೆ ಅಷ್ಟೇ. ಒಳಗಡೆ ದೇವ್ರು ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ.
ಇದೇನೇ ನೋಡಿ ಮೇನ್ ರೋಡು, ಅಂದರೆ KBDಯಿಂದ ಹುಲ್ಲಳ್ಳಿ ರೋಡ್ ಇದೇನೇ ಮೇನ್ ರೋಡು. ಹುಲ್ಲಳ್ಳಿ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೇ ಕಾಣಿಸುತ್ತೆ ದೇವಸ್ಥಾನ, ರೋಡ್ಗೇನೆ ಇದೆ. ಇದೇ ತುಳಸಿ ಕಟ್ಟೆ ಕ್ಷೇತ್ರ ಅಂದ್ಬಿಟ್ಟು ಇಲ್ಲಿ ಹೋಗ್ತಾನೆ ಕಾಲೆಲ್ಲ ತೊಳ್ಕೊಂಡು. ಇವಾಗ ಹೊಸ್ದಾಗಿ ಇನ್ನೂ ದೇವಸ್ಥಾನಗಳು ಕಟ್ತಾ ಇದ್ದಾರೆ, ಇನ್ನೂ ದೇವಸ್ಥಾನ ಇಂಪ್ರೂವ್ ಆಗಬೇಕು. ಆದ್ದರಿಂದ ಇನ್ನು ನೋಡಿ ಅಲ್ಲಿ ಎದುರುಗಡೆನೂ ದೇವಸ್ಥಾನ ಕಟ್ತಾ ಇದ್ದಾರೆ. ಇಲ್ಲಿ ಹೊಸ್ದಾಗಿ ಒಂದು ಅಮ್ಮಂದೊಂದು ವಿಗ್ರಹ ಇಟ್ಟಿದ್ದಾರೆ. ಅಮಾವಾಸ್ಯೆಗೂ ಪೌರ್ಣಮಿಗೂ ಅಷ್ಟೇ ವಿಶೇಷವಾದ ಪೂಜೆ ಇರುತ್ತೆ. ಅಮಾವಾಸ್ಯೆ ದಿವಸ ಪ್ರತ್ಯಂಗಿನಿ ಹೋಮ ಮಾಡ್ತಾರೆ. ಅದಕ್ಕೆ ನಾವು ಅದೇ ಖಾರದ ಮೆಣಸಿನ್ಕಾಯಿ ಬರುತ್ತಲ್ಲ ಅದು, ಮೆಣಸು, ಸಾಸಿವೆ, ತುಪ್ಪ ಏನು ಬೇಕಾದರೂ ಕೊಡ್ಬೋದು. ನಾವು ಹರಕೆ ಮಾಡಿಕೊಂಡು ಕೊಟ್ಟು ಬರೋದ್ರಿಂದ ಒಳ್ಳೆಯದಾಗುತ್ತೆ. ಪೂಜೆ ದಿವಸ ಅಮಾವಾಸ್ಯೆ ದಿವಸ ನಾವು ಬೇಕಾದ್ರೆ ಹೋಗ್ಬೋದು ಹೋಮಕ್ಕೆ, ಎಲ್ಲರೂ ಬೇಕಾದ್ರೂ ಹೋಗ್ಬೋದು. ಆಮೇಲೆ ಪ್ರತಿದಿನವೂ ಪೂಜೆ ಇರುತ್ತೆ. ವಾರಗಳಲ್ಲೂ ಅಷ್ಟೇ ವಿಶೇಷವಾದ ಪೂಜೆ ಇರುತ್ತೆ. ನೋಡ್ಬೋದು ನೀವು ಅಮ್ಮ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದು ಹೊಸ್ದಾಗಿ ವಿಗ್ರಹ ಕಟ್ಟಿದ್ದಾರೆ. ಆಮೇಲೆ ಕೆಳಗಡೆನೂ ಪುಟ್ಟ ಪುಟ್ಟ ದೇವ್ರುಗಳಿದೆ. ಇನ್ನೊಂದು ದೇವ್ರೂ ನೋಡಿ ಅದು ರೆಡಿ ಆಗ್ತಾಯಿದೆ. ಅಲ್ಲೂ ಒಂದು ದೇವಸ್ಥಾನ. ಅದೇ ಹೇಳಿಲ್ವ, ಇನ್ನೂ ದೇವಸ್ಥಾನ ಇಂಪ್ರೂವ್ ಆಗಬೇಕು. ನಾನು ಗುರುಗಳ್ದು ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಫೋನ್ ಮಾಡ್ಕೊಂಡು ಬೇಕಾದ್ರೆ ಹೋಗ್ಬೋದು. ಇದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ಆಗಲಿ ಇಲ್ಲ ಅವ್ರು ಹೇಳ್ಕೊಟ್ಟಾಗಲಿ ಮಾಡಿಸ್ತಾ ಇಲ್ಲ. ನನಗೆ ಒಳ್ಳೇದಾಗೈತೆ, ನನ್ನಿಂದ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಹೊರತು ಇನ್ನೇನಿಲ್ಲ. ಒಳಕ್ಕೆ ಹೋಗ್ತಾ ಇದ್ದಂಗೆ ಮಹಾತ್ಮನ ದೇವಸ್ಥಾನ ಸಿಗುತ್ತೆ. ನೋಡ್ಬೋದು ದೇವ್ರು ಯಾವ ಥರ ಕಾಣಿಸ್ತಾ ಇದೆ ಅಂತ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ನಿಮ್ಗೆ ಏನು ತೊಗೊಂಡೋಗ್ಬೇಕು ಅಂದರೆ 1/4 kg ಎಣ್ಣೆ, 5 ನಿಂಬೆಹಣ್ಣು ತೊಗೊಂಡೋಗ್ಬೇಕು ಅಷ್ಟೇ. ನಿಮ್ಗೆ ಏನಾರು ತೊಗೊಂಡೋಗ್ತೀನಿ ಅಂದರೆ ಪೂಜೆ ಸಾಮಾನು, ಹೂವು ತೊಗೊಂಡೋಗ್ರಿ, ಒಳ್ಳೇದಾಗುತ್ತೆ. ಇಲ್ಲಿ ಕೈ ಮುಕ್ಕೊಂಬಿಟ್ಟು ಆಚೆ ಬರ್ತಾ ಇದ್ದಂಗೆ ಎಲ್ಲ ಮೆರವಣಿಗೆ ದೇವ್ರು ಇಕ್ಕಿದ್ದಾರೆ. ದೊಡ್ಡಮ್ಮ, ಚಿಕ್ಕಮ್ಮ, ಆಂಜನೇಯ ಸ್ವಾಮಿ, ಮಹಾತ್ಮನ ದೇವ್ರದ್ದೆಲ್ಲ ಇಲ್ಲಿ ಮೆರವಣಿಗೆ ದೇವ್ರು ಇಟ್ಟಿದ್ದಾರೆ. ತುಂಬಾ ಒಳ್ಳೇದಾಗುತ್ತೆ, ನಂಬಿಕೆಯಿಂದ ನಂಬಿ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ಉಯ್ಯಾಲೆ ಮೇಲೆ ಮಹಾತ್ಮನದ್ದು ನೋಡಿ ವಿಗ್ರಹ ಇಟ್ಟು ಅಲಂಕಾರ ಇದನ್ನು ಚೆನ್ನಾಗಿ ಮಾಡಿದ್ದಾರೆ. ಆಚೆ ಬರ್ತಾ ಇದ್ದಂಗೆ ಮಹಾತ್ಮನ ನೋಡ್ಕೊಂಡು ಬರ್ತಾ ಇದ್ದಂಗೆ ದೊಡ್ಡಮ್ಮ ಚಿಕ್ಕಮ್ಮ ದೇವ್ರು ನೀವು ನೋಡ್ಬೋದು, ತುಂಬಾ ಚೆನ್ನಾಗೈತೆ. ನಮ್ಮ ಮನೆ ದೇವ್ರು ಬಂದು ನಾಗವಲ್ಲಿ ಹತ್ರ ಹೆಬ್ಬೂರ್ ಹತ್ರ ಬರುತ್ತೆ. ಸೇಮ್ ಅಲ್ಲಿ ಹೆಂಗಿದೆ ಅಮ್ಮ, ಸೇಮ್ ಇಲ್ಲೂ ಅದೇ ಥರನೇ ಇದೆ. ತುಂಬಾ ನೋಡಿ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಮ್ಮವ್ರು. ನಾನು ಮಡ್ಲಕ್ಕಿ ಕೊಡೋಕೆ ಬಂದಿದ್ದೆ, ಯಾಕಂದರೆ ನಾನೇನೋ ಅಂದ್ಕೊಂಡೋಗಿದ್ದೆ, ಅದು ನನ್ನ ಕೆಲಸ ಅದಾಗಿರೋದ್ರಿಂದ ನಾನು ಮಡ್ಲಕ್ಕಿ ಕೊಡೋಕೆ ಬಂದಿದ್ದೀನಿ. ನಮ್ಮ ಆಂಟಿನೂ ಬರ್ತೀನಿ ಅಂದಿದ್ರಲ್ಲ, ಸರಿ ಇನ್ನೇನು ಇನ್ನೊಂದು ದಿವಸ ಹೋಗೋದಂತ ಅವ್ರ ಜೊತೆನೇ ನಾನು ಬಂದೆ. ಅವರು ಏನೋ ಕೇಳಬೇಕಾಯ್ತು, ಅದಕ್ಕೋಸ್ಕರನೇ. ನಿಮಗೂ ಒಳ್ಳೇದಾಗಲಿ. ಯಾರು ವಿಡಿಯೋ ನೋಡ್ತಾ ಇದ್ದರೆ, ಯಾರು ಕಷ್ಟದಲ್ಲಿದ್ರು ಅವ್ರಿಗೆ ತಿಳಿಸಿ ಅಂತ ಹೇಳ್ತೀನಿ. ನಾವು ಶಾಸ್ತ್ರ ಕೇಳ್ಕೊಂಡು ಆಚೆ ಬರ್ತಾ ಇದ್ದಂಗೆ ನೋಡಿ ಇಲ್ಲೇ ಪಾದಕ್ಕೆ 1 ರೂಪಾಯಿ ಇಟ್ಬಿಟ್ಟು ನಾವು ಹರಕೆ ಕಟ್ಕೊಳ್ಳೋದು. ನಮ್ಮ ಮನ್ಸಿಗೆ ಏನು ಬರುತ್ತೋ, ಪೂಜೆ ಮಾಡಿಸ್ತೀನೋ ಇಲ್ಲ ಏನು ಸೀರೆ ಕೊಡ್ತೀನೋ ಬಳೆ ಕೊಡ್ತೀನೋ, ನಿಮ್ಗೆ ಏನು ಅನ್ಸುತ್ತೋ ನಿಮ್ಮ ಕೆಲಸ ಆದಮೇಲೆ ಬಂದು ಕೊಟ್ಟೋಗ್ಬೇಕು.
ನೋಡಿ ಒಳಗಡೆ ಇಲ್ಲೇ ಶಾಸ್ತ್ರ ಹೇಳೋದು, ಯಾರ ಮುಂದೆನೂ ಹೇಳಲ್ಲ, ಒಳಗಡೆ ಕುತ್ಕೊಂಡು ಹೇಳ್ತಾರೆ, ಏನು ಮಾಡ್ಕೊಡಲ್ಲ, ಬರೇ ಕಾವಡೆ ಶಾಸ್ತ್ರ ಮಾತ್ರ ಹೇಳ್ತಾರೆ. ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ ಅಂತ ದುಡ್ಡೇನು ಈಸ್ಕೊಳ್ಳೋದಾಗಲಿ ಆ ಥರ ಏನು ಮಾಡಲ್ಲ. ಏನಾದ್ರು ಪೂಜೆ ಮಾಡಿಸ್ಕೊಳ್ಳಿ ಅಂತ ಅಂದ್ರೂ ನಿಮ್ಗೆ ಆಚೆ ಹೇಳ್ತಾರೆ, ಎಲ್ಲರೂ ನಿಮ್ಮ ಅನುಕೂಲ ತಕ್ಕನಂಗೆ ಮಾಡಿಸ್ಕೊಳ್ಳಿ ಅಂತ. ಯಾವತ್ತು ಯಾವತ್ತು ಹೇಳ್ತಾರೆ ಅಂತ ನೋಡಿ ಹಾಕಿದ್ದಾರೆ. ಬುಧವಾರ, ಶುಕ್ರವಾರ, ಭಾನುವಾರ. ಬುಧವಾರ ಶುಕ್ರವಾರ ಮಧ್ಯಾಹ್ನದ ಮೇಲೆ ಹೇಳ್ತಾರೆ 4 ಗಂಟೆ ಮೇಲೆ. ಭಾನುವಾರ ಆದರೆ 11 ಗಂಟೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಟೋಕನ್ ತೊಗೊಳಕ್ಕೆ ಒಂದು 2 ಅವರ್ ಮುಂಚೆ ಹೋಗ್ರಿ ಅಂತ ಹೇಳ್ತೀನಿ. ನೋಡಿ ಗುರುಗಳು ಬಂದರು, ಅವರು ಸ್ಕೂಲಿಂದ ಬಂದಿದ್ದಾರೆ ಈಗ, ಇವಾಗ ಶಾಸ್ತ್ರ ಹೇಳ್ತಾರೆ. ಈಗ ಪಕ್ಕದಲ್ಲೇ ನವಗ್ರಹ ದೇವಸ್ಥಾನವೂ ಇದೆ, ಅದನ್ನು ನೋಡ್ಬೋದು. ನಿಮ್ಗೆ ಏನೇ ಸಮಸ್ಯೆ ಇದ್ರೂ 100% ಅಲ್ಲ 200% ಬಗೆಹರುತ್ತೆ, ನಿಮ್ಮ ಸಮಸ್ಯೆ ತೀರುತ್ತೆ, ಹೋಗಿ ಅಂತ ಹೇಳ್ತೀನಿ. ನಾನು ಮಡ್ಲಕ್ಕಿ ತಂದಿದ್ದಲ್ಲ, ಈ ಗುರುಗಳು ಬಂದ್ರಲ್ಲ, ಇಟ್ಟುಬಿಟ್ಟು ಪೂಜೆ ಮಾಡಿಕೊಟ್ರು. ನಾವು ಏನೇನು ಕೇಳಬೇಕೋ ಎಲ್ಲ ಕೇಳ್ಕೊಂಡು ಇವಾಗ ಇಲ್ಲಿಂದ ಮುಗಿಸ್ಕೊಂಡು ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸಿ you, by. ಎಲ್ಲರಿಗೂ ನಮಸ್ಕಾರ.